ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ Kannada three D city ವಾಹಿನಿಗೆ ಸ್ವಾಗತ. ನಾವು ಶ್ಮಶಾನ, ಭಸ್ಮ, ಕಪಾಲ, ಭಯಾನಕ ರೂಪಗಳು ಈ ಎಲ್ಲವನ್ನು ನೋಡುತ್ತಿದ್ದಂತೆ ನಮ್ಮ ಮನಸ್ಸಿನಲ್ಲಿ ಒಂದು ಪದ ಮೂಡುತ್ತದೆ. ಅದೇ ಅಘೋರ ಅಥವಾ ಅಘೋರಿಗಳು ಎಂದು. ಹಾಗಿದ್ದರೆ ಇಷ್ಟೊಂದು ಭಯಾನಕವಾಗಿ ಕಾಣುವ ಇವರು ನಿಜಕ್ಕೂ ಯಾರು? ಹೇಗಿದೆ ಇವರ ಆಚಾರ ವಿಚಾರ, ಇವರ ಪದ್ಧತಿಗಳೇನು ಎಂಬೆಲ್ಲ ರಹಸ್ಯಕಾರಿ ಮತ್ತು ಕೌತುಕಕಾರಿ ವಿಷಯದ ಬಗ್ಗೆ ಇಂದಿನ ನಮ್ಮ ವಿಡಿಯೋವಾಗಿರುತ್ತದೆ. ಹಾಗಿದ್ದಲ್ಲಿ ನಿಜಕ್ಕೂ ಅಘೋರ ಸಂಪ್ರದಾಯ ಭಯಾನಕವೇ? ಅಘೋರಿಗಳು ಎಲ್ಲರೂ ಕಪ್ಪು ಮಾಂತ್ರಿಕರೇ ಅಥವಾ ಇದು ಶೈವ ಧರ್ಮದ ಅತ್ಯಂತ ಗಂಭೀರ ಮತ್ತು ಪರಮ ಆಧ್ಯಾತ್ಮಿಕ ತತ್ವವೇ ಎಂದು ನಾವು ನೋಡಿದಾಗ, ಅಘೋರ ಎಂದರೆ ಅವರು ಅಶುದ್ಧರಲ್ಲ, ಹಾಗೆಯೇ ಅಸಹ್ಯಕರವೂ ಅಲ್ಲ. ಅಘೋರ ಎಂದರೆ ಭಯವಿಲ್ಲದ ಸ್ಥಿತಿ, ದ್ವೈತವಿಲ್ಲದ ಮನಸ್ಸು ಮತ್ತು ಎಲ್ಲದಲ್ಲೂ ಶಿವನನ್ನೇ ನೋಡುವ ದೃಷ್ಟಿಯಾಗಿದೆ. ಅಘೋರ ಪಂಥದ ಪ್ರಕಾರ ಶುಚಿ, ಮೈಲಿಗೆ, ಶುಭ ಅಶುಭ, ಸುಂದರ ವಿಕಾರ ಇವೆಲ್ಲ ಮನುಷ್ಯ ಮಾಡಿರುವ ಸಾಮಾಜಿಕ ಕಟ್ಟುಪಾಡುಗಳಷ್ಟೇ ಆಗಿದೆ. ಆದರೆ ಅಘೋರಿಗಳಿಗೆ ಈ ಯಾವುದೇ ನಿಯಮವಿಲ್ಲ. ಅವರಿಗೆ ಎಲ್ಲವೂ ಶಿವನೇ, ಪ್ರತಿಯೊಂದಕ್ಕೂ ಶಿವನೇ ಕಾರಣ. ಅವರಿಗೆ ಸ್ಮಶಾನದ ಶಿವನು ಒಂದೇ, ಮಂದಿರದ ಶಿವನು ಒಂದೇ. ಅವರಿಗೆ ಜನನವು ಮತ್ತು ಮರಣವೂ ಎರಡೂ ಒಂದೇ. ಇವರು ತಮ್ಮ ದಿನಚರಿಯ ಪ್ರತಿ ಸಮಯದಲ್ಲೂ ಪ್ರತಿಯೊಂದರಲ್ಲೂ ಶಿವನನ್ನು ಕಾಣುತ್ತಿರುವ ಪರಮಸ್ಥಿತಿಯಲ್ಲಿರುತ್ತದೆ. ಅಘೋರ ಸಂಪ್ರದಾಯವೆಂಬುದು ಒಂದು ಕಾಲದಲ್ಲಿ ತುಂಬಾ ರಹಸ್ಯವಾಗಿತ್ತು. ಇದು ಜನರ ಮುಂದೆ ಇರಲಿಲ್ಲ. ಶ್ಮಶಾನ, ಅರಣ್ಯ ಮತ್ತು ಮೌನದೊಳಗೆ ಅಘೋರಿಗಳೆಲ್ಲರೂ ಬದುಕುತ್ತಿದ್ದರು. ಅಘೋರ ಸಂಪ್ರದಾಯವೆಂಬುದು ಹುಟ್ಟಿದ್ದು ಶೈವ ಪಂಥದ ತಾಂತ್ರಿಕ ಪರಂಪರೆಯಿಂದ. ಇವರು ಶಿವನನ್ನು ಕೇವಲ ಶಾಂತದೇವನಾಗಿ ಅಲ್ಲ, ವಿನಾಶ ಮತ್ತು ಸತ್ಯದ ದೇವನಾಗಿ ನೋಡುವ ದೃಷ್ಟಿಯಿಂದ, ವನಾಗಿ ನೋಡುವ ದೃಷ್ಟಿಯಿಂದ ಶಿವನನ್ನೇ ಅವರ ಮಹಾಶಕ್ತಿಯಾಗಿ ಪೂಜಿಸುತ್ತಾ ಬಂದಿದ್ದಾರೆ.
ನಮ್ಮ ಪುರಾತನ ಭಾರತದಲ್ಲಿ ಕಪಾಲಿಕ ಮತ್ತು ಕಾಲಮುಖ ಎನ್ನುವ ಎರಡು ಉಗ್ರ ಶೈವ ಸಂಪ್ರದಾಯಗಳು ಇದ್ದವು.
ಅವರ ನಂಬಿಕೆಯ ಪ್ರಕಾರ ದೇಹವೇ ಒಂದು ಬಂಧನ, ಸಾಮಾಜಿಕ ಕಟ್ಟುಪಾಡುಗಳು ಮತ್ತು ಭಯ ಎಂಬುದು ಕೂಡ ಮಾನವನ ಜೀವನದ ಒಂದು ದೊಡ್ಡ ಬಂಧನ ಎಂದು ಭಾವಿಸಿತ್ತು. ಈ ಬಂಧನವನ್ನು ಭೇದಿಸಲು ಹುಟ್ಟಿದ ಪಂಥವೇ ಅಘೋರ ಪರಂಪರೆ. ಶಿವನ ಪರಮ ಪವಿತ್ರ ಸ್ಥಳವಾದ ವಾರಣಾಸಿ ಅಂದರೆ ಕಾಶಿ ನಗರವು ಅಘೋರಿಗಳ ಪಾಲಿನ ಪವಿತ್ರ ಸ್ಥಳವಾಗಿದೆ. ಇಲ್ಲಿನ ಮಣಿಕರ್ಣಿಕ ಘಾಟ್ನಲ್ಲಿ ಪ್ರತಿನಿತ್ಯ ಸಾವಿರಾರು ಹೆಣಗಳನ್ನು ಸುಡುತ್ತಾರೆ. ಅಘೋರಿಗಳ ಪಾಲಿಗೆ ಈ ಸ್ಥಳವು ಮಾನವ ದೇಹದ ಬಂಧನಗಳಿಂದ ಮುಕ್ತಿಯನ್ನು ಪಡೆಯುವ ಸ್ಥಳವಾಗಿರುವುದರಿಂದ, ಇಲ್ಲಿ ಸಾಕ್ಷಾತ್ ಶಿವನು ವಾಸಿಸುತ್ತಾನೆ ಎಂಬುದು ಇವರ ನಂಬಿಕೆಯಾಗಿರುವುದರಿಂದ ಅಘೋರಿಗಳ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ತಮ್ಮ ತಂತ್ರಸಿದ್ಧಿ ಸಾಧನೆಗಳಲ್ಲಿ ತೊಡಗಿರುತ್ತಾರೆ. ಎಲ್ಲಾ ಅಘೋರಿಗಳ ಶಿವನ ಭೈರವ ರೂಪವನ್ನು ಪೂಜಿಸುತ್ತಾರೆ. ಇವರು ತಮ್ಮ ವಿಶಿಷ್ಟ ಆಚರಣೆಗಳಿಂದ ಶವಸಾಧನೆ, ತಂತ್ರಮಂತ್ರ, ವಾಮಾಚಾರ, ಧ್ಯಾನ ಮುಂತಾದ ಸಾಧನೆಯಲ್ಲಿ ತಮ್ಮನ್ನು ತಾವು ಸದಾ ತೊಡಗಿಸಿಕೊಂಡಿರುತ್ತಾರೆ. ಇವರು ಮನುಷ್ಯನ ಸಂಪರ್ಕದಿಂದ ದೂರವಿರುವ ದಟ್ಟಾರಣ್ಯ, ಬೆಟ್ಟದ ತುದಿ ಮತ್ತು ಅತೀ ದೂರದ ಪ್ರದೇಶಗಳಲ್ಲಿನ ಗುಹೆಗಳಲ್ಲಿ ತಮ್ಮ ಸಾಧನೆಯನ್ನು ಮಾಡುತ್ತಾರೆ. ಇವರ ಪ್ರಕಾರ ಸ್ಮಶಾನವೆಂಬುದು ಭಯವನ್ನು ಹುಟ್ಟಿಸುವ ಪ್ರದೇಶಗಳ ಅಲ್ಲಿ ಭೂಮಿಗೆ ಬಂದ ದೇಹಗಳಿಗೆ ಅಗ್ನಿಯಲ್ಲಿ ದಹಿಸಿ ಅವರ ದೇಹ ಮತ್ತು ಆತ್ಮಗಳಿಗೆ ಭಾವಬಂಧನದಿಂದ ಮುಕ್ತಿಯನ್ನು ದೊರಕಿಸುವ ಒಂದು ಕೇಂದ್ರವಾಗಿದೆ. ಅವರ ಪ್ರಕಾರ ಎಂತಹ ಉನ್ನತ ಸ್ಥಾನದಲ್ಲಿರುವ ವ್ಯಕ್ತಿಯಾದರೂ ಸಾಮಾನ್ಯ ವ್ಯಕ್ತಿಯಾದರೂ ಎಲ್ಲವೂ ನನಗೆ ಸೇರಬೇಕು ಎನ್ನುವ ಮನುಷ್ಯನ ಸರ್ವ ಆಸೆಗಳು, ಲೋಭ, ವ್ಯಾಮೋಹ ಎಲ್ಲಾ ಭಾವನೆಗಳು ಸೇರಿ ಎಲ್ಲರಿಗೂ ಇಲ್ಲಿ ಮೇಲು ಕೀಳೆಂಬ ತಾರತಮ್ಯವಿಲ್ಲ. ಅವರ ಮರಣದ ನಂತರ ಎಲ್ಲರಿಗೂ ಒಂದೇ ಸ್ಥಿತಿಯನ್ನು ಪಡೆಯುತ್ತಾರೆ. ಅವರ ಸಮಸ್ತವು ಸ್ಮಶಾನದಲ್ಲಿ ಅಂತ್ಯವಾಗುವುದರಿಂದ ಈ ಸ್ಥಳ ಅತ್ಯಂತ ಶ್ರೇಷ್ಠವೆಂದು ಇವರ ನಂಬಿಕೆಯಾಗಿದೆ.
ಅಘೋರಿಗಳ ಮಾನವನ ತಲೆಬುರುಡೆಯ ಕಪಾಳದಿಂದ ಆಹಾರವನ್ನು ಸೇವಿಸುತ್ತಾರೆ. ಇದು ನೋಡಲು ಸ್ವಲ್ಪ ಮಟ್ಟಿನ ಭಯ ತರಿಸಿದರೂ ಇದರ ಹಿಂದಿನ ಉದ್ದೇಶವೆಂದರೆ ಮಾನವನು ಬದುಕಿದ್ದಾಗ ಅತ್ಯಂತ ಲೋಭಿಯಾಗಿ, ಅಹಂಕಾರಿಯಾಗಿ, ದುಷ್ಟನಾಗಿ ಅಥವಾ ಸದ್ಗುಣಿಯಾಗಿಯೂ ಜೀವನ ಮಾಡಿರಬಹುದು. ಇವನ ಜೀವನನ ಬದುಕಿರುವಾಗ ಹೇಗೆ ಇದ್ದರೂ ಸತ್ತ ಮೇಲೆ ಅವನ ಅಹಂಕಾರ, ಅವನ ಯಾವ ಭಾವನೆಗೂ ಬೆಲೆ ಇರುವುದಿಲ್ಲ, ಕಡೆಗೆ ಉಳಿಯುವುದು ಅವನ ಅಸ್ಥಿ ಮಾತ್ರ. ಅದಕ್ಕಾಗಿಯೇ ಮಾನವ ತಲೆಯ ಕಪಾಲದಿಂದ ಅಘೋರಿಗಳ ಆಹಾರ ಸೇವಿಸುತ್ತಾರೆ. ಬಹಳಷ್ಟು ಜನರ ತಪ್ಪು ಕಲ್ಪನೆಯೆಂದರೆ ಎಲ್ಲ ಅಘೋರಿಗಳ ಶವವನ್ನು ತಿನ್ನುತ್ತಾರೆ ಎಂದು. ಅಸಲಿಗೆ ಅಘೋರಿಗಳ ಎಲ್ಲರೂ ಕೂಡ ಮಾನವನ ಶವವನ್ನು ತಿನ್ನುವುದಿಲ್ಲ. ಅಘೋರ ತಂತ್ರಶಾಸ್ತ್ರದಲ್ಲಿ ಕೆಲವೊಂದು ಅತ್ಯಂತ ಅತೀ ಮಾನುಷವಾದಂಥ ತಂತ್ರ ಸಾಧನೆಯಲ್ಲಿ ಸೂಕ್ತ ಗುರುವಿನ ಖಚಿತವಾದ ಮಾರ್ಗದರ್ಶನದ ಮೂಲಕ ಸಾಧಕ ಅಘೋರಿ ಮಾನವ ಮಾಂಸವನ್ನು ತಿನ್ನುತ್ತಾರೋ ಹೊರತು ಎಲ್ಲರೂ ಮಾನವನ ಮಾಂಸವನ್ನು ತಿನ್ನುವುದಿಲ್ಲ. ಇನ್ನ ಇವರ ತಂತ್ರಮಂತ್ರದ ಬಗ್ಗೆ ನೋಡಿದಾಗ ಅಘೋರಿಗಳ ಹಲವಾರು ರೀತಿಯ ವಿವಿಧವಾದಂತಹ ವಾಮಾಚಾರದ ಗುಪ್ತವಿದ್ಯೆಗಳು ಕಲಿತಿರ್ತಾರೆ. ಅದರಲ್ಲಿ ಪ್ರಮುಖವಾದ ವಿಧಗಳೆಂದರೆ ಅಘೋರ ಶವಸಾಧನೆ, ಭೈರವತಂತ್ರ ಮತ್ತು ಕಾಳಿಕಾ ಉಪಾಸನೆಯಾಗಿವೆ. ಅಘೋರ ಶವಸಾಧನೆ ಎಂದರೆ ಶವಗಳ ಸುತ್ತಲೂ ಇರಿಸಿ ಮಧ್ಯೆ ಕುಳಿತು ತಂತ್ರ ಸಾಧನೆಯನ್ನು ಮಾಡುವುದು. ಕೆಲವೊಮ್ಮೆ ಈ ಸಾಧನೆಗೆ ಶವದ ಎದೆಯ ಮೇಲೆ ಕುಳಿತು ಮಂತ್ರಗಳನ್ನು ಉಚ್ಚರಿಸಿ ಸಾಧನೆ ಮಾಡಬೇಕಾಗುತ್ತದೆ. ಈ ಸಾಧನೆಯಿಂದ ಮೃತ ಕ್ಷುದ್ರ ಆತ್ಮಗಳ ಆಗಮನವಾಗಿ ಸತ್ತ ಶವವು ಎದ್ದು ತಿರುಗಾಡುತ್ತದೆ ಮತ್ತು ಸಾಧಕನ ಕೆಲವನ್ನು ಮತ್ತು ಅವನಿಗೆ ಭೂತ ಭವಿಷ್ಯತ್ ಅನ್ನು ತಿಳಿಸಲು ಸಹಾಯ ಮಾಡುತ್ತದೆ. ಈ ಸಾಧನೆಯ ವೇಳೆ ಸ್ವಲ್ಪವೂ ಅಜಾಗರೂಕವಾಗಿದ್ದಾರೆ ಸಾಧಕನ ಅಂತ್ಯವೂ ತಕ್ಷಣವೇ ಆಗುತ್ತದೆ.
ನಂತರ ಭೈರವ ತಂತ್ರವೆಂದರೆ ಅದೊಂದು ಆತ್ಮದ ಶುದ್ಧೀಕರಣಕ್ಕಾಗಿ ತನ್ನಲ್ಲಿನ ಭಯವನ್ನು ಹೋಗಲಾಡಿಸಿ ಮುಕ್ತಿಯ ಮಾರ್ಗವನ್ನು ಸಾಧಿಸಲು ಇರುವ ಒಂದು ತಂತ್ರಕ್ರಿಯೆಯಾಗಿದೆ. ಭೈರವನು ಶಿವನ ಉಗ್ರ ರೂಪಗಳಲ್ಲಿ ಒಂದು. ಭೈರವನು ನಮ್ಮಲ್ಲಿನ ಭಯ, ಅಹಂಕಾರ ನಾಶ ಮಾಡಿ ಶಕ್ತಿಯ ನಿಯಂತ್ರಣ ಮತ್ತು ಮೋಕ್ಷವನ್ನು ಕರುಣಿಸುತ್ತಾನೆಂದು ಅಘೋರಿಗಳ ನಂಬಿದ್ದಾರೆ. ಈ ಭೈರವ ಸಾಧನೆಯನ್ನು ಕೇವಲ ಅಘೋರಿಗಳ ಮಾತ್ರವಷ್ಟೇ ಮಾಡಬೇಕು, ಸಾಮಾನ್ಯರು ಇದನ್ನು ಮಾಡಬಾರದು. ಇಲ್ಲಿ ಸ್ಮಶಾನದಲ್ಲಿ ಕುಳಿತು ಸಾಧನೆಯ ಅವಶ್ಯಕತೆ ಇರುತ್ತದೆ. ತಪಸ್ಸಿನ ಮತ್ತು ಕಠಿಣ ನಿಯಮಗಳ ಪಾಲನೆ, ಭೈರವನ ಮೂರ್ತಿಗೆ ಪೂಜೆ ಮತ್ತು ಭೈರವನ ಮಂತ್ರಜಪದ ಮೂಲಕ ಈ ಸಾಧನೆಯನ್ನು ಸಾಧಕನು ಮಾಡುತ್ತಾನೆ. ಇನ್ನ ಕಾಳಿಕಾ ಉಪಾಸನೆ ಎಂದರೆ ಅದು ಮಹಾಕಾಳಿ ಆರಾಧನೆಯಾಗಿದೆ. ಮಹಾಕಾಳಿಯು ತಂತ್ರಶಾಸ್ತ್ರದ ಅತ್ಯಂತ ಶಕ್ತಿಶಾಲಿ ದೇವಿಯಾಗಿದ್ದು, ಕಾಳಿಕಾದೇವಿಯ ಆರಾಧನೆಯಿಂದ ಸಾಧಕನಿಗೆ ಹಲವಾರು ದುಷ್ಟಶಕ್ತಿಗಳು ಕೈವಶವಾಗುತ್ತವೆ. ಇವುಗಳೆಲ್ಲವನ್ನೂ ನಿಯಂತ್ರಿಸಿಸುವ ಸಾಮರ್ಥ್ಯ ಸಾಧಕನು ಪಡೆಯುತ್ತಾನೆ. ಕಾಳಿಕಾದೇವಿಯ ಉಪಾಸನೆಯಿಂದ ಸಾಧಕನ ಒಂಟಿತನ ಮತ್ತು ಸಮಾಜದ ದೃಷ್ಟಿ ಎಲ್ಲವೂ ಬದಲಾಗುತ್ತದೆ. ದೇವಿಯು ಸಾಧಕನ ಮೇಲೆ ಆಶೀರ್ವಾದವನ್ನು ನೀಡಿ ಅವನಿಗೆ ಅಘೋರ ತತ್ವದ ಅಂತಿಮ ಗುರಿಯಾದ ಮುಕ್ತಿ ಮಾರ್ಗದೆಡೆ ಸಾಗಲು ಸಹಾಯ ಮಾಡುತ್ತಾಳೆಂಬುದು ನಂಬಿಕೆಯಾಗಿದೆ.
ಇನ್ನು ಅಘೋರಿಗಳ ಹೇಗೆ ದೀಕ್ಷೆಯನ್ನು ಪಡಿತಾರೆ ಎಂಬುದನ್ನು ನೋಡುವುದಾದರೆ, ಮೊದಲು ಆ ಮನುಷ್ಯನು ತನ್ನ ಸಾಮಾನ್ಯ ಜೀವನವನ್ನು ತ್ಯಜಿಸಬೇಕು. ಕುಟುಂಬ ಸದಸ್ಯರು, ಅವನ ಹೆಸರು, ಭವಿಷ್ಯದ ಸ್ಥಾನಮಾನ ಎಲ್ಲವನ್ನು ತ್ಯಜಿಸಬೇಕು. ಹೀಗೆ ಅವನು ಹನ್ನೆರಡು ವರ್ಷಗಳ ಕಾಲ ಅಘೋರಿಗಳ ಮಾರ್ಗದರ್ಶನದ ಮೂಲಕ ಕೆಲವೊಂದು ಕಠಿಣವಾದ ಆಚರಣೆಗಳನ್ನು, ಕಟ್ಟುಪಾಡುಗಳನ್ನು, ಮನಸ್ಸಿನ ನಿಯಂತ್ರಣ, ಕಾಮದ ನಿಯಂತ್ರಣ, ಹಾಗೆಯೇ ಇವುಗಳ ಮೇಲೆ ಗಮನವನ್ನು ಹರಿಸಬೇಕು. ಅಘೋರ ಪಂಥದಲ್ಲಿ ಶಿಷ್ಯನು ತನ್ನ ಗುರುವನ್ನು ಹುಡುಕುವುದಿಲ್ಲ, ಬದಲಿಗೆ ಗುರುವು ತನ್ನ ಸೂಕ್ತವಾದ ಶಿಷ್ಯನನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಹೀಗೆ ಗುರುವಿನ ಆಶೀರ್ವಾದವನ್ನು ಪಡೆದ ಸಾಧುವು ಗುರುವಿನ ಮಾರ್ಗದರ್ಶನದಂತೆ ತನ್ನ ಇಂದ್ರಿಯಗಳ ನಿಯಂತ್ರಣ,
ಅಘೋರ ಸಂಪ್ರದಾಯದ ಮೂಲ ಉದ್ದೇಶ ಮತ್ತು ಗುರಿ, ಹೀಗೆ ಮುಂತಾದ ಹಲವಾರು ವಿಷಯಗಳ ಉಪದೇಶವಾಗುತ್ತದೆ. ಅದು ಮುಂದಿನ ಹನ್ನೆರಡು ವರ್ಷಗಳವರೆಗೂ ಅವರು ಇದೇ ಸಾಧನೆ ನಡೆಸುತ್ತಾರೆ. ಸಾಧುವಿನ ಮೇಲೆ ಸಂಪೂರ್ಣ ನಂಬಿಕೆ ಬಂದ ನಂತರವಷ್ಟೇ ಅವರಿಗೆ ತಂತ್ರವಿದ್ಯೆಯನ್ನು ಅಭ್ಯಸಿಸಲು ಅಘೋರಿಗಳ ತಮ್ಮ ತಂತ್ರ ಶಿಬಿರಕ್ಕೆ ಸೇರಿಸುತ್ತಾರೆ. ಅಲ್ಲಿ ಸಾಧಕನಿಗೆ ತನ್ನ ಜೀವನದ ನಿಜವಾದ ಉದ್ದೇಶವು ತಿಳಿದು ಅವರು ತಮ್ಮ ತಮ್ಮ ಸಾಧನೆಯಲ್ಲಿ ಜೀವನವನ್ನು ತೊಡಗಿಸಿಕೊಳ್ಳುತ್ತಾರೆ. ಅಲ್ಲದೆ ಈ ಅಘೋರಿಗಳಲ್ಲೂ ಕೂಡ ಹಲವಾರು ರೀತಿಯ ಬಗೆಗಳಿವೆ. ಅವುಗಳನ್ನು ನೋಡುವುದಾದರೆ, ಒಂದು, ಶ್ಮಶಾನವಾಸಿ ಅಘೋರಿ. ಇವರು ಶ್ಮಶಾನಗಳಲ್ಲಿ ವಾಸಿಸುವ ಅಘೋರಿಗಳು. ಮರಣ, ಶವ, ಭಸ್ಮ ಮತ್ತು ಕಪಾಲಗಳ ಮೂಲಕ ಜೀವನದ ನಿಜ ಸ್ವರೂಪವನ್ನು ಅರಿಯುತ್ತಾರೆ. ಮರವೇ ಅಂತ್ಯವಲ್ಲ ಎಂಬ ತತ್ವವನ್ನು ಅನುಭವದ ಮೂಲಕ ತಿಳಿಯುವುದು ಇವರ ಗುರಿ. ಎರಡನೆಯದಾಗಿ ಕಪಾಲಿಕ ಅಘೋರಿ. ಮಾನವ ಕಪಾಲಗಳನ್ನು ಉಪಯೋಗಿಸುವ ಅಘೋರಿಗಳನ್ನು ಕಪಾಲಿಗಳನ್ನು ಕಪಾಲಿಕರು ಎನ್ನುತ್ತಾರೆ. ಕಪಾಲವನ್ನು ಪಾತ್ರೆಯಂತೆ ಬಳಸುವುದು, ಭಿಕ್ಷೆ ಸ್ವೀಕರಿಸುವುದು ಇವರ ವಿಶೇಷ ಆಚರಣೆ. ಇದು ಅಹಂಕಾರ ನಾಶ ಹಾಗೂ ದೇಹದ ಮೇಲಿನ ಆಸಕ್ತಿಯನ್ನು ತ್ಯಜಿಸುವ ಸಂಕೇತ. ಮೂರನೆಯದಾಗಿ ಭೈರವೋಪಾಸಕ ಅಘೋರಿ. ಭೈರವ ದೇವರನ್ನು ಪರಮಗುರು ಎಂದು ಪೂಜಿಸುವ ಅಘೋರಿಗಳು. ಉಗ್ರತಂತ್ರ ಸಾಧನೆ, ರಾತ್ರಿಯ ಉಪಾಸನೆ ಮತ್ತು ಭಯದ ಅತೀತ ಸ್ಥಿತಿಯನ್ನು ಪಡೆಯುವುದು ಇವರ ಮಾರ್ಗ. ಶಿವನ ಭೈರವ ರೂಪವೇ ಇವರ ಜೀವನದ ಕೇಂದ್ರ. ನಾಲ್ಕನೆಯದಾಗಿ ಕಾಳಿಕೋಪಾಸಕ ಅಘೋರಿ. ಮಹಾಕಾಳಿ ದೇವಿಯನ್ನು ಆರಾಧಿಸುವ ಅಘೋರಿಗಳು. ಶಕ್ತಿತಂತ್ರ, ರಕ್ತತತ್ವ ಮತ್ತು ಸೃಷ್ಟಿನಾಶದ ರಹಸ್ಯಗಳನ್ನು ಅರಿಯಲು ಸಾಧನೆ ಮಾಡುತ್ತಾರೆ ಮತ್ತು ಭಯವನ್ನು ಜಯಿಸುವುದೇ ಇವರ ಮುಖ್ಯ ಉದ್ದೇಶ. ಐದನೆಯದಾಗಿ ನಗ್ನ ಅಘೋರಿ. ವಸ್ತ್ರಗಳನ್ನು ಸಂಪೂರ್ಣ ತ್ಯಜಿಸಿದ ಅಘೋರಿಗಳು. ದೇಹವೇ ಬಂಧನ ಎಂಬ ನಂಬಿಕೆಯೊಂದಿಗೆ ನಗ್ನತೆಯ ಮೂಲಕ ಮೋಕ್ಷ ಸಾಧನೆ ಮಾಡುತ್ತಾರೆ. ಸಮಾಜದ ನಿಯಮಗಳಿಗೆ ವಿರುದ್ಧವಾಗಿ ಬದುಕುವುದು ಇವರ ತಪಸ್ಸು. ಆರನೆಯದಾಗಿ ಮೌನ ಅಘೋರಿ. ವರ್ಷಗಳ ಕಾಲ ಮಾತನಾಡದೆ ಮೌನವ್ರತ ಪಾಲಿಸುವ ಅಘೋರಿಗಳು. ಮೌನದ ಮೂಲಕ ಒಳಗಿನ ಶಕ್ತಿಯನ್ನು ಜಾಗೃತಗೊಳಿಸುವುದು ಇವರ ಸಾಧನೆ. ಬಾಹ್ಯಲೋಕದಿಂದ ಸಂಪೂರ್ಣ ವಿಚ್ಛೇದನ ಇವರ ಲಕ್ಷಣ. ಏಳನೆಯದಾಗಿ ತಾಂತ್ರಿಕ ಅಘೋರಿ. ತಂತ್ರವಿದ್ಯೆಯಲ್ಲಿ ಪರಿಣತಿ ಹೊಂದಿರುವ ಅಘೋರಿಗಳು. ಮಂತ್ರ, ಯಂತ್ರ ಮತ್ತು ತಂತ್ರಗಳ ಮೂಲಕ ಅಂತರಂಗ ಶಕ್ತಿಯನ್ನು ಜಾಗೃತಗೊಳಿಸುತ್ತಾರೆ. ಸಾಮಾನ್ಯರಿಗೆ ಅಪಾಯಕಾರಿ ಎಂದು ಕಾಣುವ ವಿಧಿಗಳಲ್ಲಿಯೇ ಇವರ ಸಾಧನೆ. ಎಂಟನೆಯದಾಗಿ ದೀಕ್ಷಿತ ಅಘೋರಿ. ಗುರುವಿನಿಂದ ದೀಕ್ಷೆ ಪಡೆದ ನಂತರ ಅಘೋರಿ ಮಾರ್ಗವನ್ನು ಅನುಸರಿಸುವವರು. ಹನ್ನೆರಡು ವರ್ಷಗಳ ಕಠಿಣ ಸಾಧನೆಯ ನಂತರ ಮಾತ್ರ ಪೂರ್ಣ ಅಘೋರಿ ಎಂದು ಗುರುತಿಸಲಾಗುತ್ತದೆ. ಗುರು ಶಿಷ್ಯ ಪರಂಪರೆ ಇಲ್ಲಿ ಅತ್ಯಂತ ಪವಿತ್ರವಾಗಿದೆ.
ಬಹಳಷ್ಟು ಜನರು ನಾಗಸಾಧುಗಳು ಮತ್ತು ಅಘೋರಿಗಳು ಒಂದೇ ಎಂಬ ಕಲ್ಪನೆಯನ್ನು ಹೊಂದಿರುತ್ತಾರೆ.
ಅಸಲಿಗೆ ನಾಗಸಾಧುಗಳು ಮತ್ತು ಅಘೋರಿಗಳು ಬೇರೆ ಬೇರೆ. ಇವರ ಆಚಾರ ವಿಚಾರ ಎಲ್ಲವೂ ಬೇರೆಯಾಗಿದೆ. ನಾಗಾ ಸಾಧುಗಳು ಆದಿಶಂಕರಾಚಾರ್ಯರ ದಶನಾಮಿ ಎಂಬ ಪಂಥದಿಂದ ಹುಟ್ಟಿದ ಒಂದು ಸನ್ಯಾಸತ್ವದ ಪಂಗಡವಾಗಿದೆ. ನಾಗಾ ಸಾಧುಗಳು ವಿಚಾರಗಳು ಜೀವಾತ್ಮ ಮತ್ತು ಪರಮಾತ್ಮ ಒಂದೇ ಎಂಬ ತತ್ವವನ್ನು ಹೊಂದಿರುತ್ತಾರೆ. ಮತ್ತು ಇವರು ಇತಿಹಾಸದಲ್ಲಿ ಮೊಘಲರ ವಿರುದ್ಧ ಧರ್ಮದ ರಕ್ಷಣೆಗಾಗಿ ಖಡ್ಗವನ್ನು ಹಿಡಿದು ಯುದ್ಧವನ್ನು ಮಾಡಿದ ಉದಾಹರಣೆಗಳು ಕಾಣುತ್ತದೆ. ನಾಗಾ ಸಾಧುಗಳು ಪ್ರಮುಖ ಉದ್ದೇಶ ಸನಾತನ ಧರ್ಮದ ರಕ್ಷಣೆ ಆಗಿದೆ. ಇವರೆಲ್ಲರೂ ಕುಂಭಮೇಳದಲ್ಲಿ ಒಟ್ಟಾಗಿ ಪುಣ್ಯ ಸ್ನಾನವನ್ನು ಮಾಡುತ್ತಾರೆ. ಇವರು ಕೂಡ ನೋಡಲು ಅಘೋರಿಗಳಂತೆ ಕಂಡರೂ ಇವರ ಮತ್ತು ಅಘೋರಿಗಳ ಆಚಾರ ವಿಚಾರ ಭಿನ್ನವಾಗಿದೆ.
ಇನ್ನ ಅಘೋರಿಗಳ ಬಗ್ಗೆ ನಾವು ನೋಡುವುದಾದರೆ, ಇವರು ಶಿವನ ಅಘೋರ ರೂಪದ ಅನುಯಾಯಿಗಳು. ಇವರು ಭೈರವ ಮತ್ತು ಕಾಳಿಯನ್ನು ಪೂಜಿಸುತ್ತಾರೆ ಮತ್ತು ಇವರು ಪ್ರಪಂಚದ ಎಲ್ಲಾ ವಸ್ತುವಿನಲ್ಲಿ ಮತ್ತು ಎಲ್ಲದರಲ್ಲಿಯೂ ಶಿವನನ್ನು ಕಾಣುತ್ತಾರೆ. ಇವರು ತಂತ್ರ ಸಾಧನೆ, ದೇಹದಂಡನೆ, ಇಂದ್ರಿಯ ನಿಯಂತ್ರಣ ಮುಂತಾದ ಗುಪ್ತವಾದ ಸಾಧನೆಗಳಲ್ಲಿ ಸದಾ ತೊಡಗಿರುತ್ತಾರೆ. ಇವರ ಮುಖ್ಯ ಉದ್ದೇಶ ಅಘೋರ ತತ್ವದ ಮೂಲಕ ಶಿವನನ್ನು ಸೇರಿ ಮುಕ್ತಿ ಪಡೆಯುವುದಾಗಿದೆ. ಇವರು ಸ್ಮಶಾನವಾಸಿಗಳಾಗಿದ್ದು ಚಿತಾಭಸ್ಮವನ್ನು ಮೈಯಲ್ಲಿ ಲೇಪಿಸಿಕೊಂಡು ತಮ್ಮ ಸಾಧನೆಯಲ್ಲಿ ತೊಡಗಿರುತ್ತಾರೆ. ಇದಿಷ್ಟು ಅಘೋರಿಗಳ ಬಗೆಗಿನ ಮತ್ತು ಅವರುಗಳ ಜೀವನದ ಬಗೆಗಿನ ಒಂದು ಕಿರು ಮಾಹಿತಿಯಾಗಿತ್ತು. ಇಂತಹುದೇ ಹಲವಾರು ರಹಸ್ಯಕಾರಿ ಮತ್ತು ಕೌತುಕಕಾರಿ
ವಿಡಿಯೋಗಳಿಗಾಗಿ ನಮ್ಮ ಕನ್ನಡ ತ್ರೀ ಡಿ ಸಿಟಿ ವಾಹಿನಿಯನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.